Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಒಂಬತ್ತುವರೆ ಆಗಿದೆ. ಸರಿಯಾಗಿ ಸೂರ್ಯನ ಬಿಸಿಲು ಮಾತ್ರ ಹೊಡಿತಾ ಇದೆ. ಇವಾಗ ಹೊರಗಡೆ ಹೊರಟಿದೀವಿ. ಅಂದ್ರೆ ತಮ್ಮ ವಿಡಿಯೋ ತಮ್ಮನೇಲಲ್ಲೇ ಗೊತ್ತಾಗಿರುತ್ತೆ ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ. ಮನೆ ದೇವ್ರಿಗೆ ಹೋಗ್ತಾ ಇದೀವಿ. ಆ, ತುಂಬಾ ವಿಡಿಯೋಸ್ಗಳಲ್ಲಿ ಹೇಳಿದೀನಿ ನಾನು ನಮ್ಮ ಮನೆ ದೇವ್ರು ಯಾವ್ದು ಅಂತ. ಇವತ್ತು ಅದನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಹೇಗಿದೆ ದೇವಸ್ಥಾನ, ಅಲ್ಲಿ ವಿಶೇಷತೆಗಳು ಏನೇನಿದೆ ಅನ್ನೋದನ್ನ ಇವತ್ತು ಶೇರ್ ಮಾಡ್ಕೊಂತೀನಿ. ಹಾಗೆ ನಮ್ಮ ಮಂಡ್ಯದಲ್ಲಿ ಒಂದು ಬೀಗ್ರೂಟನು ಕೂಡ ಇದೆ. ತುಂಬಾ ದಿವಸದಿಂದ ಮನೆ ದೇವ್ರಿಗೆ ಹೋಗ್ಬೇಕು ಅನ್ನೋ ಪ್ಲಾನ್ ಇತ್ತು. ಬಟ್ ಆದ್ರೆ ಸಂತುಗೆ ಡ್ಯೂಟಿ ಜಾಸ್ತಿ ಇದ್ದಿದ್ರಿಂದ ಟೈಮೇ ಆಗ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಆ ಫಂಕ್ಷನ್ ಇದೆ ಜೊತೆಗೆ ಅಂತ ಹೇಳಿ ಇವತ್ತು ಟೈಮ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೋಸ್ಕರ ಬನ್ನಿ ಇವತ್ತು ಆ, ಅಲ್ಲಿ ವಿಶೇಷತೆ ಏನಿದೆ, ಹಾಗೆ ನಮ್ಮ ಮಂಡ್ಯ ಗೌಡ್ರು ಆ ಬೀಗ್ರೂಟ ಹೇಗಿರುತ್ತೆ ಅನ್ನೋದನ್ನ ಆ, ತೋರಿಸ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬಿಸಿಲು ಮಾತ್ರ ಹೆವಿಯಾಗಿ ಹೊಡಿತಾ ಇದೆ. ಹೋಗ್ ತಲುಪೋದ್ರೊಳಗೆ ಇಷ್ಟು ರೆಡಿ ಆಗಿದ್ದೀನಿ, ಏನಾಗ್ತೀನಿ ಅನ್ನೋದು ಗೊತ್ತಿಲ್ಲ. ಫಂಕ್ಷನ್ಗೆ ಹೋಗೋದು ಸ್ವಲ್ಪ ಫ್ರೆಶ್ ಆಗಿರ್ಬೇಕು ಅಂತ ಅನ್ಕೊಂಡಿದೀನಿ. ಈ ಬಿಸಿಲಲ್ಲಿ ಅದನ್ನ ಕ್ಯಾರಿ ಮಾಡೋದಕ್ಕೆ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ಬನ್ನಿ ನೋಡೋಣ. ಬಾ. ಆ, ಇನ್ನು ಇವಾಗ ನೆಲಮಂಗ್ಲ ಸಿಗ್ನಲ್ ಹತ್ರ ಬಂದು ನಿಂತೈತೆ. ಫುಲ್ಲು ಟ್ರಾಫಿಕ್ ನಿಂತೈತೆ. ಯಾವಾಗ ಬಂದ್ರೂ ಇಲ್ಲಿ ಟ್ರಾಫಿಕ್ ಜಾಸ್ತಿ ಇರುತ್ತೆ. ಅಂದ್ರೆ ಇವತ್ತು ಹಾಲಿಡೇನು ಕೂಡ ಇದೆ. ಟೈಮ್ ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಬಿಸಿಲು ಜಾಸ್ತಿ ಆಗ್ತಾನೆ ಇದೆ. ಸಂತು ಬೇಗ ಹೊರಡಕ್ಕೆ ಹೇಳಿದ್ರು, ಬಟ್ ಆದ್ರೆ ಆ, ಮನೆ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿ ಬರೋದಕ್ಕೆ ಇಷ್ಟೊತ್ತಾಗಿ ಅತ್ತ. ಸ್ವಲ್ಪ ಬೇಗ ಬಂದಿದ್ರೆ ಬೇಗ ಹೋಗ್ಬೋದಿತ್ತು. ಸ್ವಲ್ಪ ಕಷ್ಟ ಅನ್ಸ್ತೈತೆ. ಸಂತು, ಇನ್ನು ಮುಂದೆನೂ ಟ್ರಾಫಿಕ್ ಜಾಸ್ತಿ ಇರುತ್ತಾ?
ಇಲ್ಲಿ ಒಂದು ಸಿಗ್ನಲ್ ಲೆಫ್ಟ್ ಹೊಡೆದ್ರೆ ಇನ್ನೆಲ್ಲೂ ಟ್ರಾಫಿಕ್ ಇಲ್ಲ.
ಇಲ್ವಾ?
ಅಲ್ಲಿ ಮುಂದೆ ತುಮಕೂರು ರೋಡಾಗ ಹೋಗೋರು ಫ್ಲೈಓವರ್ ಮೇಲೆ ಹೋಗದೆ ಕೆಳಗಡೆ ಯಾಕೆ ಬಂದಿದ್ದಾರೆ ಇವರು? ಸ್ಟ್ರೈಟ್ ಹೋಗೋರು ಇವ್ರ ಜಾತಕ ಇಲ್ಲ.
ಯಾರಿಗ್ ಗೊತ್ತು, ಇವ್ರು ಕೆಳಗಿಂದ ಯಾರೋ ಬಂದಿದ್ರು.
ನೋಡೋ, ತೋರ್ಸು ಜನಗಳ ಏನು ಬಸ್ಸು ಕಾಯ್ತಾ ಇರೋದ.
ಇಲ್ಲಿ ಯಾವಾಗ್ಲೂ ಆಲ್ಮೋಸ್ಟ್ ಹಿಂಗೆ ಹಿಂಗೆ ಇರ್ತಾರಲ್ವಾ?
ಸ್ವಲ್ಪ ಕ್ರೌಡ್
ಇಲ್ಲೆಲ್ಲೋ ಹೂವಿನ ಹಾರ ಎಲ್ಲ ಸಿಗುತ್ತಲ್ಲ ಸಂತು,
ಲೆಫ್ಟಲ್ಲಿ ಸಿಗ್ತದೆ.
ಇಲ್ಲೇ ತಗೊಂಡೋಗಿದ್ರು ಆಗುತ್ತೋ ಇಲ್ಲ ಅಲ್ಲೇ ತಗೊಳತ್ತೋ?
ಅದೇ ಅಲ್ಲಿ ದೇವಸ್ಥಾನ ಹತ್ರ ತಗೊಳಂಬಿಡು.
ಕಾಸ್ಟ್ಲಿ ಹೇಳ್ತಾರೆ ದೇವಸ್ಥಾನದ ಹತ್ರ.
ಅಯ್ಯೋ, ಇಲ್ಲೂ ಏನು ಕಡಿಮೆ ಇರಲ್ಲ.
ಇವಾಗ ಏನಿಲ್ಲ, ಖಾಲಿ ಆಯ್ತು ರೋಡ್. ಅಲ್ಲಷ್ಟೇನೆ ಸಿಗ್ನಲ್ ಅಲ್ಲಿ ಅಷ್ಟೇನೆ. ಇಲ್ಲಿ ಹ್ಞೂ ಇಲ್ಲೆಲ್ಲ ಹಾರ ಮಾರ್ತಾ ಇರ್ತಾರೆ. ನಾನು ಪ್ರತಿ ಸರಿ ಬಂದಾಗ್ಲೂ ಇದನ್ನ ನೋಡಿದ್ದೀನಿ.
ತೋರಿಸೋ ಬೋರ್ಡ್.
ಇದು ಎಂಟ್ರೆನ್ಸು, ಆದಿಚುಂಚನಗಿರಿ ಎಂಟ್ರೆನ್ಸ್ ಇದು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದಲೇ ಹೂಗಳು, ಕಾಯಿ, ಹಣ್ಣು ತಗೊಂಡೋಗೋರು ಇಲ್ಲಿಂದಲೇ ತಗೊಂಡೋಗ್ತಾರೆ. ಇನ್ನು ಪರ ಮಾಡೋರಿಗೆ ಅಂತ ಅಡುಗೆ ಪಾತ್ರೆಗಳು ಇದೆ. ಅಂದರೆ ಪರ ಅಂದರೆ ಅದೇ ಬಂದು ಪೂಜೆ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಹೋಗೋ ಅಂಥದ್ದು. ಇದೆಲ್ಲ ಅಂದರೆ ಅಂಗಡಿ ಮಳಿಗೆಗಳು ಬಿಟ್ಟಿದ್ದಾರೆ. ಬಟ್ ಆದರೆ ತೀರಾ ಏನಿಲ್ಲ. ಇಲ್ಲಿ ಖಾರನೂ ರುಬ್ಕೊಡ್ತಿದ್ದಾರೆ. ಇಲ್ಲೆಲ್ಲ ಮಳೆ ಇಲ್ಲದೆ ಇದ್ರೂ ಹಸ್ರಾಗೈತೆ. ಇಲ್ಲಿ ಮಾತ್ರ ಏನು ನೀರು ಹಾಕಿ ಇಲ್ಲೆಲ್ಲ ಬಟ್ ಹೋಗ್ಬಿಟ್ಟೈತೆ ಗಿಡಗಳೆಲ್ಲ.
ಮಳೆ ನೀರು ನೀರುಗಳು ಹಾಕ್ತಾರೆ ಈಗ
ಇಲ್ಲಿ ಬಟ್ ದೊಡ್ಡ ಗಿಡಗಳೆಲ್ಲ ಒಣಗೋಗೈತೆ, ಇಲ್ಲಿ ಚೆನ್ನಾಗೈತೆ ನೋಡೋದಕ್ಕೆ. ಈ ಸೈಡ್ ನೋಡೋಕ್ ಚಂದ, ಈ ಸೈಡ್ ನೋಡಿದ್ರೆ ಬರಗಾಲ, ಈ ಸೈಡ್ ನೋಡಿದ್ರೆ ಮಳೆಗಾಲ ಅನ್ನಂಗೈತೆ.
ಒಟ್ಟಿನಲ್ಲಿ ಹೊಸ್ದಾಗಿ ಬಂದು ನೋಡಂತವ್ರಿಗೆ ಒಂದು ಒಳ್ಳೆ
ಇದು ಒಂಥರ ಟೂರಿಸ್ಟ್ ಪ್ಲೇಸ್ ಅನ್ನೋ ತರನು ಕೂಡ. ನೀನು ಇಲ್ಲೆಲ್ಲ ಜಾಗಗಳು ನೋಡಿ, ಕಲ್ಯಾಣಿ ಇದೆ, ಇಲ್ಲಿ ಒಂದು ಕಲ್ಯಾಣಿ ಇದೆ, ಇಲ್ಲಿ ಕಾಣಿಸಲ್ಲ ಅಷ್ಟು ಕ್ಲಿಯರ್ ಆಗಿ.
ಕಲ್ಯಾಣಿ.
ಹಾ, ಇಲ್ಲಿ ಅಂದ್ರೆ ಏನ್ಕೂ ಯೂಸ್ ಮಾಡಲ್ಲ ಸ್ನಾನಕ್ಕೆ ಏನೂ, ಸುಮ್ನೆ ಹಂಗೆ ನೋಡೋದಕ್ಕೆ ಅಂತ ಬಿಟ್ಟಿರೋ ಕಲ್ಯಾಣಿ ಇದು. ಇನ್ನು ಯಾರಾದ್ರೂ ಅದೇ ಹಬ್ಬ ಮಾಡೋರಿದ್ರೆ ಅವ್ರುಗಳಿಗೆ ಇಲ್ಲಿ ಇನ್ನು ಹಸುಗಳ ತರ ಏನೇನೋ ಡಿಫ್ರೆಂಟ್ ಆಗಿರೋದೆಲ್ಲ ಐತೆ, ನೋಡೋದಕ್ಕೂ ಕೂಡ ಚೆನ್ನಾಗೈತೆ ಇಲ್ಲಿ ಜಾಗ. ನಾವು ಈ ಜಾಗದಲ್ಲಿ ಇಲ್ಲಿ ಏನ್ ಕಾಣಿಸ್ತಿದೆ, ಇಲ್ಲಿ ಇಲ್ಲಿ ಎರಡ್ ಟೈಮ್ ಪರ ಮಾಡಿದ್ವಿ. ಅಂದ್ರೆ ಸಂತು ಮನೇಲಿ ಒಂದ್ಸರಿ, ಮಮ್ಮಿ ಮನೇಲಿ ಒಂದ್ಸರಿ, ಇಬ್ರೂನು ಕೂಡ ಇದೇ ಜಾಗದಲ್ಲಿ ಮಾಡಿದ್ವಿ. ಎರಡ್ ಟೈಮ್ ಬಂದಾಗ್ಲೂ ನಮ್ಗೆ ಅದೇ ಜಾಗ ಸಿಕ್ಕಿತ್ತು. ಭಾನುವಾರ ಬಂದ್ರೆ ಇಲ್ಲಿ ಎಲ್ಲೂ ಕೂಡ ಒಂದೇ ಒಂದು ಸಣ್ಣ ಸ್ಪೇಸು ಕೂಡ ಸಿಗೋದಿಲ್ಲ, ಆ ರೀತಿ ಗಾಡಿಗಳು ನಿಂತಿರುತ್ತೆ. ಹಾಗೆ ಆ ಹಬ್ಬ ಮಾಡೋರು ಕೂಡ ತುಂಬಾ ಜನ ಇರ್ತಾರೆ. ಬಟ್ ಆದ್ರೆ ಇದು ಭಾನುವಾರ ಅಲ್ಲ, ಹಾಗಾಗಿ ಅಷ್ಟು ರಶ್ ಇಲ್ಲ, ಖಾಲಿ ಖಾಲಿ ಹೊಡಿತಿದೆ ಆದಿಚುಂಚನಗಿರಿ. ಸಂಡೇ ದಿನ ಬಂದ್ ನೋಡ್ತೀನಿ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಅಂದ್ರೆ ಅದು ಅದೇ ವಾರದ ದಿನನೇ ಪೂಜೆ ಸ್ಪೆಷಲ್ ಆಗಿ ಮಾಡೋ ಅಂಥದ್ದು.
ನಿನ್ ಮಗಳೇ ಕನುಷಿ ಸಹ
ಇನ್ನು ಕನುಷಿ ಸಾನನು ಕೂಡ ಬಂದ್ ಕಾಯ್ತಿದ್ದಾರೆ, ಊರಿಂದ ಬಂದ್ರು, ಇನ್ನು ಅವ್ರಿಲ್ದೇನೆ ಏನ್ ಹೋಗೋದು ಅಂತ ಹೇಳಿ ಅಲ್ಲಿ ಅಲ್ಲಿ ಕನುಷಿ ಜಂಪ್ ಮಾಡ್ಕೊಂಡು ಬರ್ತಾ ಅವಳ ಮೆಟ್ಲಿಂದ. ಮಕ್ಳಿಲ್ದೇನೆ ಏನು ಹೋಗೋದು ಮನೆ ದೇವ್ರಿಗೆ ಅಂದ್ಬಿಟ್ಟು ಅವ್ರನ್ನೂ ಕರ್ಕೊಬರೋದಕ್ಕೆ ಹೇಳಿದ್ವಿ. ಅಂದ್ರೆ ಮಮ್ಮಿನೇನ ನಮಗೋಸ್ಕರ ಕರ್ಕೊಬನ್ನಿ ಅಂತಲ್ಲ, ಅವ್ರಿಗೂ ಮನೆ ದೇವರು ಇದೇ ಕಾಲಭೈರವೇಶ್ವರನೇ, ಹಾಗಾಗಿ ಅವರು ಪೂಜೆ ಮಾಡಿಸ್ದಾಗತ್ತೆ, ಇನ್ನು ನಾವು ಕೂಡ ಮಕ್ಳ ಜೊತೆ ಸೇರಿ ಪೂಜೆ ಮಾಡಿಸ್ದಾಗತ್ತೆ ಅಂತ ಹೇಳಿ ಕರ್ಕೊಬರೋದಕ್ಕೆ ಹೇಳಿದ್ದು. ಇನ್ನು ಬಂದಿದ್ದಾರೆ. ಅವ್ರ ಫೀಲಿಂಗ್ ಹೆಂಗೈತೆ ಎರಡು ದಿನಕ್ಕೆ ಅಂತ ಗೊತ್ತಾಗುತ್ತೆ.
ಬತ್ತಾವಳೆ ಬತ್ತಾವಳೆ ನೋಡು.
ಕನುಷಿ ಇರ್ತೀನಿ ಅಂತೋಳು, ಸಾನು ಇರ್ತೀನಿ ಅಂತೋಳು, ನೋಡೋಣ. ರೀ ಗೊತ್ತಾಗ್ಲಿಲ್ಲ ಅನ್ಸುತ್ತೆ ಕಣ್ರಿ ಅವ್ರಿಗೆ. ಫೋನ್ ಆದ್ರೂ ಮಾಡಿ, ಆ ಕಡೆ ಹೋಗ್ತಾರಂಗವ್ರೆ. ಇನ್ನು ಇಲ್ಲಿ ಮೆಟ್ಲೂನು ಕೂಡ ಇದೆ, ಹತ್ತೋಗ್ತೀನಿ ಅಂದ್ರೆ ಈಗ ಹತ್ತೋಗ್ಬೋದು. ಮುಂಚೆ ಎಲ್ಲ ನಾವು ಇಲ್ಲಿಂದಲೇ ಹತ್ತಿ ಹೋಗ್ತಿದ್ವಿ, ಬಟ್ ಆದ್ರೆ ಈಗ ಆ ಬಸ್ಗಳು ಕೂಡ ಹೋಗುತ್ತೆ, ಎಲ್ಲ ಹೋಗ್ತಿದೆ ನೋಡಿ. ಬಸ್ಸು ಕೂಡ ಬೆಟ್ಟದ ಮೇಲೆ ಹೋಗುತ್ತೆ, ಹಾಗೆ ಹೋಗೋರು ಕೂಡ ಆ ಕಾರಲ್ಲಿ ಗಾಡೀಲಿ ಹೋಗ್ಬೋದು. ಈ ಮೆಟ್ಲುನ ಹೇಗೆ ಹತ್ತುತ್ತಿದ್ವಿ ಅಂದ್ರೆ ಈ ಬಿಸಿಲಲ್ಲಿ ಹತ್ತಕ್ಕಾಗತ್ತಾ ಅಂತ ಅನ್ಸ್ತಿದೆ. ಯಪ್ಪ, ಏನ್ ಬಿಸಿಲು ಹೊಡಿತೈತೆ, ಏನ್ ಬಿಸಿಲು ಹೊಡಿತೈತೆ. ಇಲ್ಲಿ ಸ್ಟ್ಯಾಚುನು ಇದೆ, ಫ್ರಂಟ್ ಇಂದ ಹೋದ್ರೆ ಗೊತ್ತಾಗುತ್ತೆ. ಅಂದ್ರೆ
ಬಸ್ಸಲ್ಲಿ ಬರೋರೆಲ್ಲ ಈಗ ಮೆಟ್ಲಲ್ಲೇ ಹೋಗ್ಬಿಡ್ತಾರೆ.
ಇಲ್ಲ ಬಸ್ ಅಲ್ಲೂ ಹೋಯ್ತಲ್ಲ, ಬಸ್ ಹೋಯ್ತೈತೆ. ಏನವ ಹಾಯ್, ಇದೇನಿ ಎರಡೇ ದಿನಕ್ಕೆ ಈ ರೇಂಜ್ಗೆ? ದಿಶಾ ನೀನು ಬಂದ್ಬಿಟ್ಟಿದ್ಯಾ?
ದಿನಕ್ಕೆ ಈ ಲೆವೆಲ್ ತಲೆ ಕೂದಲು ನೋಡಿ, ಎರಡು ದಿನಕ್ಕೆ ಯಾವ ಮಟ್ಟ.
ಏನಿದು ಹಿಂಗಾಗಿ ಬಂದಿದ್ಯಲ್ಲ ಎರಡೇ ದಿನಕ್ಕೆ?
ಏನಾಗಿದೆ? ಕರ್ಗಾಗಿದ್ದೀನಿ, ಎಲ್ಲರೂ ಕರ್ಗಾಗಿದೆ.
ಹ್ಮ್
ಕರ್ಗಿದ್ದವ ನಮ್ಮ ಮನೇಲಿ?
ನಂಗೆ ಗೊತ್ತಿಲ್ಲ.
ಯಾರು ಇರ್ತೀರವ ಇನ್ನ ಒಂದ್ ರೌಂಡ್ ಮೈಸೂರಲ್ಲಿ? ಮೈಸೂರಲ್ಲೇ ಇರ್ತೀಯಾ?
ಅವಳಿದ್ದಾಳಂತೆ ಕಣವ, ಅವಳಿದ್ದಾಳಂತೆ.
ನಿನಗೆ
ನಾವು ಹೋಮ್ವರ್ಕ್ ಬರೀಬೇಕು.
ಹೋಮ್ವರ್ಕ್ ಬರಿಬೇಕು ಅಂತಾರ ಇಲ್ಲ ಏನು ಇರಕ್ ಇಷ್ಟನೋ ಇಲ್ವಾ? ಅಲ್ಲ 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 ಡೌರಾಣಿ ವಾ ಆಯ್ತು. ನೋಡಿ ಬಸ್ಸು ಮೇಲ್ವರೆಗೂ ಬರಲ್ಲ ಅಂತಿದ್ರಲ್ಲ, ಅಲ್ಲಿ ಬಸ್ ಐತೆ.
ಮೇಲ್ವರ್ಗು ಬಂದೈತೆ, ಪರವಾಗಿಲ್ಲ.
ಆ
ದಿಶಾ.
ಬೇಡ ಬೇಡ.
ಇದು ಆ ಟೋಲ್ ಅಲ್ಲ, ಗೌರ್ಮೆಂಟ್ ಟೋಲ್ ಅಲ್ಲ ಇದು.
ಇದೇನು ಕಟ್ತಾವ್ರಲ್ಲ ರೂಮ್ಸ್ಗಳ.
ಇದು you toll home stay.
ಅವಳಿಗೂ ಆ ಕಾರ್ಡ್ದೆಲ್ಲ ಗೊತ್ತಾಗ್ಬಿಡುತ್ತಲ್ಲ.
ನಿಂತ್ಕೊಪ್ಪ, ಕಾರ್
ಚೇಂಜ್ ಮಾಡು ಅವಳಿಗೂ ಬಟ್ಟೆಗಳ.
ಮಾಡಿದ್ರೆ ಆಯ್ತು ನಡೀರಿ.
ಅಕ್ಕ
ಎತ್ಕೊಂಡು ಬಾ ಇಲ್ಲಿ, ಫ್ರಾಕ್ ಎತ್ಕೊಂಡೆ ಅಲ್ಲ
ಅಕ್ಕ
ದಿಶನ್ಗೆ ಅದನ್ನು ಬಿಚ್ಚಾಕು, ಅದನ್ನು ಇವಳಿಗೆ ಹಾಕು.
ಬ್ಲ್ಯಾಕ್ ಕಲರ್ದ.
ಎಲ್ಲ ಹೋಯ್ತದ.
ಅದಕ್ಕಿಂತ ಕಡೆಯ
ಅದು ದಿಶುಗೆ ಅಂತಾನೆ ನೆರಳಿರೋ ಕಡೆ ನಿಲ್ಸಿ ಪ್ಲೀಸ್.
ತಿಂಡಿಗೆ ಕಿತ್ತಾಡ್ತಾರೆ ಕಿತ್ತಾಡ್ತಾರೆ, ಒಸಿ ಕಿತ್ತಾಡಿಕಿರೋ ತಿಂಡಿಗೆ ಇಬ್ಬರುವೆ.
ತಗೊಂಡೋಗಿ ನೆರಳಿರೋ ಕಡೆ ಹಾಕು.
ಬಸ್ಸಲ್ಲಿ ತಾನೇ ಕಿಟಾಡಿದ್ಲು.
ಬಿಸಿಲಲ್ಲೇ ಏನಂತ ನೋಡಿ.
ಪಾಪ್ಕಾರ್ನೆ.
ಪಾಪ್ಕಾರ್ನ್ ತಿಂತ ಇಲ್ಲಮ್ಮ. ನಾನು ಚೆನ್ನಾಗೆ ಜಾಸ್ತಿ ಎತ್ಕೊಂಡು ಕೊಟ್ನಾ? ಹಾಂ, ಎನ್ಕಂದ್ರೆ ಅವಳು ಏನೋ ಒಂದು ಬಟನ್.
ಅಯ್ಯೋಯ್ಯೋ, ಯಾರೂ ಇಲ್ಲ ಯಾರೂ ಇಲ್ಲ ಅನ್ಕೊಂಡ್ರು ಇಷ್ಟೊಂದು ಜನ ಅವರಲ್ಲ ಗುರು ಇಲ್ಲಿ ಬತ್ತಿದಂಗೆನೆ.
ಚಪ್ಪಲಿ ಕಾಲಲ್ಲೇ ಇಲ್ಲ
ಅಪ್ಪ ಬೇಡಪ್ಪ, ಕಾಲು ಬೆಂದೋಯ್ತವೆ, ಅಷ್ಟು ದೂರ ನಡ್ಕೊಂಡು ಹೋಗೋಕ್ಕಾಗಲ್ಲ.
ನಾನಂತೂ ನಡೀತೀನಿ.
ಚಪ್ಪಲಿ ಇಲ್ದೇನೆ
ಅಲ್ಲೇ ತಗೊಂಡೋಗಿ ಅಲ್ಲೇ ಇದ್ರ ತಗೊಬಿಟ್ಬಿಟ್ಟು ಕಾಲು ತೊಳ್ಕೊಳ್ಳೋದು.
ನಾನಿಲ್ಲೇ ಬರ್ತೀನಿ.
ಆಮ್ಯಾಕ ಬರುವಾಗ ಅತ್ಲಿದ್ದ
ಕಾಲು ಬೆನ್ನೋದ ಯಾಬ್
ನೆರಳು ನೋಡಿ ನಿಲ್ಸ್ರಿ.
ನೋಡೋದು.
ಇನ್ನು ಆಮೇಲೆ ಬಂದಾಗ ಹತ್ತದಾಗ ಬೆಂಕಿ ಕಸ್ ಮಡಗಿರೋ ಥರ ಇರುತ್ತೆ ಪಕ್ಕದಲ್ಲಿ.
ಅವ್ನು ನೀರು ಹಾಕತ್ತೀನಿ. ದಿಶ ನೀರು ತಂದು ನೋಡಿ ಮೈ ಕತ್ತಾಡ್ತೀನಿ ಒಂದ್ಸಲ.
ಇದೇನೆ
ಸ್ವಾಮೀಜಿ ಇದಾರಲ್ಲ, ಅವ್ರದ್ದು ಸಮಾಧಿ ಇದೆ ಇಲ್ಲಿ. ಮುಂಚೆ ದರ್ಶನಕ್ಕಿತ್ತು, ಬಟ್ ಆದ್ರೆ ಇವಾಗ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ, ಹಾಗಾಗಿ ಅದು ದರ್ಶನಕ್ಕಿಲ್ಲ.
ಜನಗಳು ತೋರ್ಸ. ಹ್ಮ್ ಇಲ್ಲೇ ಇರ್ತೀಯಾ?
ನಾವು ಕೆಳಗೆ ನೋಡಿದಾಗ ಜನನೇ ಇಲ್ಲ ಅನ್ಕೊಂಡು ಬಂದ್ವಿ, ಇವಾಗ ಸರಿಯಾಗಿ ಜನ ಕಾಣಿಸ್ತಾವ್ರಿ ಇಲ್ಲಿ. ಇನ್ನು ಸಂಡೇ ಬಂದ್ರು ಅಂತೂ ಇದ್ದಿದ್ದು ಜನ ಇರ್ತಾರೆ. ಇಲ್ಲಿ ಅವ್ರದ್ದು ಸ್ಟ್ಯಾಚುನು ಮಾಡಿದ್ದಾರೆ. ಇಲ್ಲಿ ಸ್ಕೂಲು ಕೂಡ ಇದೆ, ಕಾಲೇಜು ಕೂಡ ಇದೆ. ಅದ್ರದ್ದೆಲ್ಲದನ್ನು ಕೂಡ ಪರ್ಸೆಂಟೇಜ್ ಬಂದಿರೋ ಬೋರ್ಡ್ಗಳನ್ನು ಕೂಡ ಹಾಕಿದ್ದಾರೆ. ಟ್ರಸ್ಟ್ ಕಡೆಯಿಂದನೇ ಸ್ಕೂಲು ಕಾಲೇಜುಗಳು ಕೂಡ ಇದೆ. ಇದು ದೇವಸ್ಥಾನ. ಇದು ಬ್ಯಾಕ್ ಸೈಡು, ಫ್ರಂಟು ಆ ಸೈಡಿಂದ ಬರುತ್ತೆ, ತೋರಿಸ್ತೀನಿ ಅದನ್ನು. ಅದು ಚೌಟ್ರಿ ಇದೆ ಈ ಸೈಡ್ದು. ಇನ್ನು ಕಾಲು ಸುಡುತ್ತೆ ಅಂತ ಹೇಳಿ ಇಲ್ಲಿ ಈ ರೀತಿ ಮ್ಯಾಟ್ ಹಾಕಿರ್ತಾರೆ. ಇವಾಗ ನಾವು ಅದ್ರ ಮೇಲೆ ಓಡಬೇಕು.
ಈ ಮ್ಯಾಟ್ ಮೇಲೆ ಬಾ.
ಮ್ಯಾಟ್ ಮೇಲೆ ಬರೀ ಏನಾಗಲ್ಲ, ಮ್ಯಾಟ್ ಹಾಕಿರೋದೇ ಅದಕ್ಕೋಸ್ಕರ.
ಮ್ಯಾಟ್ ಮೇಲೆ ಸುಡಲ್ಲ. ಸುಡೋದು ಸುಡೋದು ಅಂದ್ರೆ ಮ್ಯಾಟ್ ಮೇಲೆ ಬರಬೇಕು.
ಯಪ್ಪ, ಮುಂಚೆ ಇದು ವೈಟ್ ಕಲರ್ ಪಟ್ಟೆಗಳನ್ನ ಹಾಕಿದ್ರು, ಬಟ್ ಅದು ಅಳ್ಸೋಗಿ ಇವಾಗ ಮ್ಯಾಟ್ಗಳು ಹಾಕಿ ಬಿಟ್ಬಿಟ್ಟವ್ರೆ.
ಮ್ಯಾಟ್ ಹಾಕು.
ಅದು ಇಲ್ಲಿ ಕಿತ್ತೋಗ್ತೈತೆ ಎಲ್ಲ.
ಹ್ಞೂ
ಯಪ್ಪ, ಏನು ಶೆಕೆ ಶುರು ಆಯಿತು.
ಬುಧವಾರ ಆದ್ರೂ ಜನ ಜಾಸ್ತಿನೇ ಅವರು.
ಹ್ಞೂ, ವಾರ ಸಂಡೇ ಮಾತ್ರ ಜನ ಜಾಸ್ತಿ ಅಂದ್ಕೊಂಡ್ವಿ. ಕೆಳಗೆ ಅದೇ ಹಬ್ಬ ಮಾಡೋರು ಕಮ್ಮಿ ಅಷ್ಟೇ, ಬಟ್ ಜನ ಇಲ್ಲಿ ಬಂದಮೇಲೆ ಜನನೂ ಕೂಡ ಇದ್ದಾರೆ. ನೋಡಿ ಕಣಶಿ ಬೇಗ.
ಅಮ್ಮ, ನಾ ಅರಮನೆಗೆ ಹೋಗಿದ್ದೆ ಕಣಮ್ಮ.
ಹೌದಾ, ಇದು ಒಂದು ಡೋರ್ ಬರುತ್ತೆ ಈ ಸೈಡಲ್ಲಿ. ಬಟ್ ಆದರೆ ಇದನ್ನು ಯಾವಾಗಲೂ ಏನು ಓಪನ್ ಮಾಡಿರೋದು ನಾನು ಇದುವರೆಗೂ ನೋಡಿಲ್ಲ ಇಲ್ಲಿ.
ಅಮ್ಮ, ನಮ್ಮ ಮನೇಲಿ ಆನೆ ಸಿಗ್ಲಿಲ್ಲ, ಆನೆ ಸಿಗ್ಲಿಲ್ಲ ಅರಮನೆಯಲ್ಲಿ, ಬರೀ ಕುದುರೆ ಸಿಕ್ತು ಮುಟ್ಟಕ್ಕೆ.
ಹ್ಞೂ ಸಿಗ್ಲೇ ಇಲ್ವಾ? ನಾನೇ ಆನೆಗಳು ಸಿಗಲ್ಲ ಅಷ್ಟು ಸುಲಭದಲ್ಲಿ. ಇದು ಕೂಡ ಊಟದ ಹಾಲು. ಇದು ಇದು ಟೆಂಪಲ್ ಎಂಟ್ರೆನ್ಸ್ ಈ ಸೈಡ್ ಬರುತ್ತೆ. ಇಲ್ಲಿ ಗೋಪುರ ಅಂದರೆ ಸುತ್ತನೂ ಇದೆ ಗೋಪುರ, ಬಟ್ ಆದರೆ ಇದು ಮೇನ್ ಎಂಟ್ರೆನ್ಸು.
ಇದೇನು ತಗೋಬೇಕಪ್ಪ ದೇವಸ್ಥಾನ?
ಇದು ಎಂಟ್ರೆನ್ಸ್.
ರಸಮು ಬರಕೊಂಡಿದ್ಯಾ?
ಇದು ಯಪ್ಪ ಎಷ್ಟು ದೊಡ್ಡದೈತೆ ಕತ್ತೆತ್ ನೋಡು.
ಇಷ್ಟು ಉದ್ದದವರೆಲ್ಲ ಬಂದಾರ,
ತುಂಬ ಸರಿ ಬಂದಿದ್ರು ಕೂಡ ಕತ್ತೆತ್ತಿ ಯಾವತ್ತೂ ಕೂಡ ಬಾಗಿಲು ಹೈಟ್ನ ಚೆಕ್ ಮಾಡಿರಲಿಲ್ಲ. ಇವತ್ತು ವೀಡಿಯೋ ಮಾಡೋದಕ್ಕೆ ಅಂತ ನೋಡಿದ್ರೆ ತುಂಬ ದೊಡ್ಡದಾಗಿದೆ ಬಾಗಿಲು ಅಂತ ಅನಿಸ್ತು. ಇನ್ನು ಒಳಗಡೆ ಬರ್ತಿದ್ದಾಗೆ ಆದಷ್ಟು ತಣ್ಣಗಾಗ್ತಿತ್ತು. ಅಂದರೆ ಕಲ್ಲಿಂದ ಕಟ್ಟಿರೋದಲ್ವಾ, ಹಾಗೆ ಜೊತೆಗೆ ಸುತ್ತಲೂ ಕೂಡ ಫ್ಯಾನ್ಗಳನ್ನೂ ಕೂಡ ಹಾಕಿದ್ರು, ಆದಷ್ಟು ತಂಪಾಗ್ತಿತ್ತು. ತುಂಬ ಜನ ಇದ್ದರು. ಅಂದರೆ ಇವತ್ತು ಹಾಲಿಡೇ ಇರೋದ್ರಿಂದ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ರು ಅನಿಸುತ್ತೆ. ತುಂಬ ರಶ್ ಇತ್ತು. ಇನ್ನು ದೇವಸ್ಥಾನಕ್ಕೆ ಬಂದ ತಕ್ಷಣ ಮನಸ್ಸಿಗೆ ಒಂಥರ ಸಮಾಧಾನ ಅನಿಸ್ತಿತ್ತು. ಹಾಗೆ ಅಲ್ವಾ, ಇಷ್ಟ ದೇವರು ಹಾಗೆ ನಮ್ಮ ಮನೆ ದೇವ್ರಿಗೆ ಯಾವುದಕ್ಕೆ ಹೋದ್ರೂ ಕೂಡ ನಮ್ಮ ಮನಸ್ಸಿಗೆ ಸಮಾಧಾನ ಅನಿಸ್ತಾ ಇರುತ್ತೆ. ಇನ್ನು ದೇವರಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇನ್ನು ಕಾಲಭೈರೇಶ್ವರನ ವಾಹನವಾಗಿ ಇರುವಂಥದ್ದು ಶ್ವಾನ, ಅದನ್ನು ಕೂಡ ಕೆತ್ತಿ ಆ ಡೋರಲ್ಲೇ ಅಂದರೆ ಎಂಟ್ರೆನ್ಸಲ್ಲೇ ಈ ರೀತಿ ಪೂಜೆ ಮಾಡ್ತಾರೆ. ಇನ್ನು ಎರಡು ದೊಡ್ಡ ದೊಡ್ಡದು ಡಾಗ್ಗಳಿದೆ, ಅದು ಸ್ವಾಮೀಜಿಯವ್ರ ಹತ್ರ ಇರುತ್ತೆ. ತುಂಬ ಟೈಮ್ ಏನು ಹೊರಗೆ ಬರಲ್ಲ, ಕೆಲವೊಮ್ಮೆ ಹೊರಗಡೆ ಕರ್ಕೊಂಡು ಬಂದಿರ್ತಾರೆ. ಅದನ್ನು ಕೂಡ ನೋಡಿದ್ದೀವಿ. ತುಂಬ ಹೈಟಾಗಿ ತುಂಬ ದೊಡ್ಡದಾಗಿದೆ ಆ ಡಾಗ್ಗಳೆಲ್ಲ. ಇನ್ನು ದೇವ್ರ ದರ್ಶನನೂ ಕೂಡ ತುಂಬ ಚೆನ್ನಾಗಾಯಿತು. ಪೂಜೆನೂ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಅಲಂಕಾರನೂ ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅನಿಸ್ತು. ಇನ್ನು ಒಳಗಡೆ ತುಂಬ ವೀಡಿಯೋ ಮಾಡೋ ಹಾಗಿರಲಿಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋ ಕ್ಲಿಪ್ಪಿಂಗ್ನ ಜಾಸ್ತಿ ಮಾಡೋದಕ್ಕೆ ಹೋಗಲಿಲ್ಲ. ತುಂಬ ಜನಕ್ಕೆ ಮದುವೆನೂ ಕೂಡ ಮಾಡ್ತಾರೆ, ಅಂದರೆ ಸಾಮೂಹಿಕವಾಗೂ ಕೂಡ ಮಾಡ್ತಾರೆ. ಈ ಥರ ಸಿಂಗಲ್ ಸಿಂಗಲ್ ಯಾರಾದರೂ ಅನ್ಕೊಂಡಿರೋರು ಮಾಡ್ತಾರೆ. I think ಅಮೂಲ್ಯ ಅವ್ರ ಮದುವೆನೂ ಕೂಡ ಇಲ್ಲೇನೆ ಆದಿಚುಂಚನಗಿರಿನಲ್ಲೇ ಆಗಿದ್ದು. ಏನು ಕೊಡ್ತಾವ್ರೆ ಇಲ್ಲಿ? ಮೇಲೆ ಹತ್ತೋಗೋದಕ್ಕೆ ಆ ದೇವಸ್ಥಾನಗಳಿದೆ. ಇಲ್ಲಿ ನಾಗ ಕೂಡ ಇದೆ. ಎಲ್ಲಿ ಕಾಣಿಸುತ್ತಾ ಇದು ನಾಗ? ಕಾಣಿಸಲ್ಲ. ತುಂಬ ದೇವಸ್ಥಾನಗಳಿದೆ ಮೇಲೆ ಹತ್ತೋಗೋದಕ್ಕೆ, ಬಟ್ ಈ ಬಿಸಿಲಲ್ಲಿ ಆಗೋದಿಲ್ಲ, ಅದಕ್ಕೋಸ್ಕರ ಹೋಗ್ತಾ ಇಲ್ಲ. ಇವಾಗ ಪ್ರಸಾದ ತಿಂದು ಹೋಗಬೇಕು. ಟೈಮ್ ಆಲ್ರೆಡಿ ಹನ್ನೊಂದು ಮುಕ್ಕಾಲಾಗೋಗಿದೆ. ಸಂತು ಓಡ್ತಾವ್ರೆ. ಯಾಕೆ ಸಂತು ಓಡ್ತಾ ಇದ್ದೀರಾ? ತಿಂಡಿ ತಿಂದಿಲ್ಲ ಯಾರನ್ನು.
ಏನ್ ಮಾಡೋದು?
ಪ್ರಸಾದಕ್ಕೆ ಹೋಗೋಣ ಅಂತ ಕಾಯ್ತಾ ಇದ್ದೀವಿ. ಟೈಮು ಹನ್ನೆರಡು ಗಂಟೆಗೆ ಹತ್ತು ನಿಮಿಷ ಇದೆ. ಹನ್ನೆರಡು ಗಂಟೆಗಂತೆ ಪ್ರಸಾದ ಕೊಡೋದು. ಬ್ರೇಕ್ಫಾಸ್ಟ್ ಕೊಟ್ಟಿರ್ತಾರೆ ಮುಂಚೆನೆ, ಬಟ್ ಇವಾಗ ಖಾಲಿಯಾಗಿದೆ, ಅದಕ್ಕೋಸ್ಕರ ತಿಂದೇ ಹೋಗೋಣ ಅಂತ ವೇಟ್ ಮಾಡ್ತಾ ಇದೀವಿ. ಸಂತು ಬೇಡ, ಬೀಗ್ರೂಟದಲ್ಲೇ ಊಟ ಮಾಡೋಣ ಅಂತ ಹೇಳಿದ್ರು, ಬಟ್ ಪ್ರಸಾದ ಮಿಸ್ ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀವಿ ತಿನ್ನೋದಕ್ಕೋಸ್ಕರ. ತಿಂದೇ ಹೋಗೋದು ಮಿಸ್ ಅಂತೂ ಮಾಡೋದಿಲ್ಲ. ಎಲ್ಲರೂ ಜನನೂ ಕೂಡ ಹಾಗೆ ವೇಟ್ ಮಾಡ್ತಾ ಇದ್ದಾರೆ.
ಏನ ಅಲ್ಲಿ ಕೊಡೋಣ. ಗಾಳಿ ತಣ್ಣಗ್ ಬೀಸ್ತೈತ್ ಮಾತ್ರ ಈ ಸೈಡಿಂದ. ಎಂಟ್ರೆನ್ಸ್ ಆ ಕಡೆನೂ ಐತೆ, ಈ ಕಡೆನೂ ಐತೆ, ಎಲ್ಲಿ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ನಿಂತಿರೋ ಗಾಳಿ ಚೆನ್ನಾಗ್ ಗೊತ್ತೈತಲ್ವ ಸಂತು? ತಣ್ಣ ಗಾಳಿ ಬೀಸ್ತೈತೆ. ಆ ಕಡೆ ಎಲ್ಲಾದ್ರೂ ಹೋದ್ರೆ ಬಿಸಿಲು ಜಾಸ್ತಿ.
ಇನ್ನು ಊಟದ ಅಲ್ದು ಡೋರ್ ಓಪನ್ ಮಾಡಿದ್ರು, ಒಂದು ಸೈಡ್ ಮಾತ್ರ ಓಪನ್ ಮಾಡಿದ್ದಂಥದ್ದು. ಅದಕ್ಕೋಸ್ಕರ ಫುಲ್ ರಶ್ ಆಗಿಬಿಟ್ಟಿತ್ತು. ಇನ್ನು ದೇವಸ್ಥಾನದ ಬಾಗಿಲೂ ಕೂಡ ಹಾಕ್ತಿದ್ರು, ತುಂಬ ಜನ ಬಂದರು ಅದೇ ಟೈಮ್ನಲ್ಲಿ. ಅದಕ್ಕೆ ಸಂತು ಹೇಳ್ತಾಯಿದ್ರು, ನಾನು ಬೇಡ ಹೋಗೋಣ ಅಂದ್ರೂ ಕೂಡ ನಿಂತ್ರಿ, ಇಷ್ಟೊಂದು ರಶಲ್ಲಿ ಹೇಗೆ ಹೋಗೋದು ಅಂತ ಹೇಳ್ತಿದ್ರು. ಆದರೆ ದೇವಸ್ಥಾನಕ್ಕೆ ಬಂದು ಪ್ರಸಾದ ತಿಂದೇನೆ ಹೋಗೋದು ನನಗೆ ಇಷ್ಟ ಆಗೋದಿಲ್ಲ. ಹೇಳ್ತಾರೆ ಮದುವೆ ಮನೆಗಳಲ್ಲಿ ಕೇಳಿ ಊಟ ಮಾಡಬಾರ್ದು, ಹಾಗೆ ಪ್ರಸಾದನ ಬಿಟ್ಟು ಬರಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಏನೇ ಆದರೂ ಕೂಡ ಪರವಾಗಿಲ್ಲ, ಸ್ವಲ್ಪ ಪ್ರಸಾದನ ತಿಂದು ಹೋಗೋಣ ಅಂತ ಹೇಳಿ ನಾನು ಕೂಡ ಹಾಕ್ಸ್ಕೊಂಡು ತಿಂದ್ವಿ.
ಬೆಟ್ಟದ ಮೇಲಿಂದ ನೋಡೋದಕ್ಕೆ ಈಗ ಕಾಣಿಸುತ್ತೆ ಇಲ್ಲಿ. ಅದು ರೋಡು, ನಾವು ಬಂದಿದ್ ರೋಡು ಅದು. ಅಲ್ಲಿ ಗಾಡಿ ಓಡಾಡ್ತಿದ್ಯಲ್ಲ, ಅದು ನಾವು ಬಂದಿದ್ ರೋಡು. ಅಲ್ಲಿ ಮೆಟ್ಲು ಹತ್ತೋಗಿದ್ರೆ ಈ ಬೆಟ್ಟದ ಮೇಲೆ ಹೋಗ್ತಿತ್ತು. ಕೆಲವೊಂದಷ್ಟು ಜನಗಳು ನಿಂತಿದ್ದಾರೆ ನೋಡಿ. ಇಲ್ಲಿ ನಾಮ ಹಾಕಿರೋ ಥರ ಜಾಗ ಇದೆಯಲ್ಲ, ಅಲ್ಲೆಲ್ಲ ಜನ ಕಾಣಿಸ್ತಿದ್ದಾರೆ. ಇನ್ನ ಮೇಲ್ವರೆಗೂ ಅಲ್ಲಿ ಅಲ್ಲಿಬ್ರು ಕೂಡ ಕಾಣಿಸ್ತಿದ್ದಾರೆ. ಬಟ್ ಅದೇನೇನೋ ಚೈನ್ ಇಟ್ಕೊಂಡೆಲ್ಲ ಹತ್ಬೇಕು, ಆ ಥರ ಸಾಹಸ ನಾವ್ ಯಾವತ್ತೂ ಮಾಡಕ್ ಹೋಗಿಲ್ಲ ಅಷ್ಟೇನೆ.
ನಾನು ಓದ್ಬೇಕು.
ಹತ್ಬಿಡುತ್ತ ಕಳಿಸ್ತೀನಿ.
ಏಯ್ ದಿಶಾ.
ಇನ್ನು ಅಲ್ಲಿ ಪ್ರಸಾದ ತಿಂದು ಬೀಗರೂಟಕ್ಕೆ ಬಂದ್ವಿ. ಇನ್ನು ಜನ ಎಲ್ಲ ಖಾಲಿಯಾಗಿದ್ರು, ನಾವು ಕೂಡ ಊಟಕ್ಕೆ ಕೂತ್ಕೊತಾ ಇದ್ವಿ.
ಖುಷಿ ಎಲೆ ಚುಚ್ಚಕ್ ಕೆಲಸ ಮಾಡ್ತಾವಳೆ. ಕನು ಎಲೆ ಚುಚ್ಚಕ್ ಕಳಿಸ್ಲಾ?
ಇಲ್ಲೆಲ್ಲ ಹೋಗಲ್ಲ
ಹಾ,
ಇದೀವಿ, ಬಟ್ ಹೋಗಲ್ಲಕಂತ ಸರಿ ಆಯ್ತು, ಅದ್ರಲ್ಲಿ ಚೆಲ್ತದೆ.
ಅದಕ್ಕೆ ಎಲೆ
ಇಲ್ಲಕಂತ ನಾವು ಇದ್ರಲ್ಲಿ ಹೋಗ್ತಿರಕಂತ ಬಿಡ್ಲ, ಬಸ್ಸಲ್ಲೇ ಹೋಗ್ತೀವಿ.
ಮಿಷಿನ್ ಎಲ್ಲ ಕೊಲ್ದಿರೋದು ಅದು, ಸ್ಟಿಚ್ ಹಾಕವ್ರೆ ಅದಕ್ಕೆ.
ಅಲ್ಲಲ್ಲಿ ಅಂತಾರೆ ಯಾರು ಇಲ್ಲಕಂತ.
ಇನ್ನು ಊಟನೂ ಕೂಡ ಬಡಿಸಿದ್ರು. ಬೋಟಿ ಗೊಜ್ಜು ನನಗೆ ಫೇವ್ರೇಟು. ಬೋಟಿ ಗೊಜ್ಜು ಅಂದರೆ ಅಂದರೆ ಅಡುಗೆ ಎಲ್ಲ ತುಂಬ ಟೇಸ್ಟಿಯಾಗಿ ಮಾಡಿಸಿದ್ರು ಮಾತ್ರ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಬಿಸಿಲಲ್ಲಿ ತಿನ್ನೋದಕ್ಕೆ ಆಗ್ತಾಯಿರ್ಲಿಲ್ಲ. ಇನ್ನು ದಿಶಾನೂ ಕೂಡ ಜೊತೆ ಕೂತಿದ್ಲು, ಅವಳು ಎಲೆನಲ್ಲಿ ಏನು ಕೂಡ ಹಾಕ್ಸ್ಕೊಂಡು ತಿಂತಾ ಇರಲಿಲ್ಲ ಅವಳು.
ಅತ್ತೆ ಊರ್ದೇ ಕರ್ನೇರೆ ಅಲ್ವತ್ತೆ? ಹ್ಮ್ ಇವ್ರ ಊರ್ದೇ ಹುಡ್ಗ ಹುಡ್ಗಿ ಎಲ್ಲ. ಕಿರಣಂಗೆ ಯಾಕೆ ಇಷ್ಟೊಂದಾಗ? ಹುಡ್ಗಿನೂ ನಿಮ್ಮೂರೇನಾ? ಹ್ಮ್, ಹಿರಿಮಳ್ಳಿ ಇಲ್ಲೇ ಇರೋದು. ಓ, ಅಜ್ಜಿ ಮನೆನಾ ಇದು? ನಮ್ಮ ಅತ್ತೆ ಕಡೆಯಿಂದ ಬಂದಿರೋದು ಅಂತಲ್ಲ, ನಮ್ದೇ ಬೇರೆ ಸ್ಪೆಷಲ್, ಅವ್ರದೇ ಬೇರೆ ಸ್ಪೆಷಲ್. ಹಾ, ನೀನು ಬಕ್ ತೊಳಿಲಿಲ್ವಾ ಸಾನು? ಹೋದ್ರ ಆಯ್ತು, ಹಿಂಗ್ ಹೋದ್ರು ಹೋದ್ರಾಯ್ತು
ಈಗ್ಲೇ ಬೇಡ ಬಾ, ಬೇಡ ಇವಾಗ ಒಣಗಾದ್ಮೇಲೆ ಹೋದ್ರು.
ಬಾ ಆಯ್ತು, ಬಿಡ ತಿನ್ನಣ ಎಲ್ರು.
ಇನ್ನು ಊಟ ಮುಗಿಸಿದ್ವಿ ಎಲ್ಲರೂ ಕೂಡ. ಈ ಬಿಸಿಲಲ್ಲಿ ಮಾತ್ರ ನಿಜಕ್ಕೂ ತಿನ್ನೋದಕ್ಕೆ ಆಗ್ತಾಯಿರ್ಲಿಲ್ಲ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ಎಲ್ಲ ಊಟನೂ ಕೂಡ. ಆದರೆ ತಿನ್ನೋದಕ್ಕೆ ಆಗ್ತಾಯಿರ್ಲಿಲ್ಲ. ನಾಟಿ ಮರಿ ಊಟ ಅಂದರೆ ನಾಟಿ ಮರಿ ಕುಯ್ಸಿದ್ರು. ಕೆಲವೊಂದು ಕಡೆ ನಾಟಿ ಮರಿ ಮಾಡಿರಲ್ಲ, ಬಟ್ ಇವ್ರು ನಾಟಿ ಮರಿ ಮಾಡಿಸಿದ್ರು. ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇನ್ನು ಎಲ್ಲರೂ ಕೂಡ ಊಟ ಮುಗಿಸಿ ಬೀಡ ತಿಂದು ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಇನ್ನು ಹಾಗೆ ಸಂತನು ಕೂಡ ಹುಡುಗ ಹುಡುಗಿಗೆ ಬಾಯ್ ಅಂತ ಹೇಳೋದಕ್ಕೆ ಹೊರಟ್ರು. ಹುಡುಗಿನೂ ಕೂಡ ತುಂಬ ಚೆನ್ನಾಗಿ ಗೊಂಬೆ ರೀತಿ ಇದ್ಲು ಹುಡುಗಿನೂ ಕೂಡ. ಇನ್ನು ಅವರಿಗೂ ಬಾಯ್ ಹೇಳಿ ನಾವು ಕೂಡ ಹೊರಟ್ವಿ. ಇನ್ನು ವಸಂತತೆ, ಕಿರಣ, ಗಾನವಿ ಎಲ್ಲರೂ ಬಂದಿದ್ರು. ಕಾರಣ ಏನು ಅಂದರೆ ವಸಂತತೆ ಅವ್ರ ಹುಟ್ಟೂರು ಇದು, ಅಲ್ಲೇನೆ ಹುಡುಗವ್ರ ಊರು ಕೂಡ ಇರುವಂಥದ್ದು. ಸಂತುಗೆ ಹೇಗೆ ಪರಿಚಯ ಅಂದರೆ ಹುಡುಗನಮ್ಮ ಸಂತು ಊರಿನವರು, ಹಾಗಾಗಿ ಮದುವೆ ಕಾರ್ಡ್ ಕೊಟ್ಟಿದ್ರು. ತುಂಬ ಕ್ಲೋಸ್ ಇದ್ದಾರೆ ಸಂತು ಫ್ಯಾಮಿಲಿಗೆ ಅವರು, ಅದಕ್ಕೋಸ್ಕರ ಬ್ಯಾಂಗ್ಳೂರ್ಗೆ ಬಂದು ಕಾರ್ಡ್ ಕೊಟ್ಟೋಗಿದ್ರು. ಅದಕ್ಕೋಸ್ಕರ ಮಿಸ್ ಮಾಡ್ದೇ ಹೋಗಬೇಕು ಅಂತ ಹೇಳಿ ಸಂತುನು ಕರ್ಕೊಂಡು ಬಂದರು. ಇನ್ನು ಅತ್ತೆ ಮತ್ತು ಕಿರಣ ಗಾನವಿನೂ ಕೂಡ ಬಂದಿದ್ದರು.
ಚೆನ್ನಾಗಿ ಓದ್ಕೋ, ನೆಕ್ಸ್ಟ್ ಟೈಮ್ ಸೆವೆಂಟಿ ಪರ್ಸೆಂಟ್
ಗಾನವಿ ಬಾಯ್.
ತೆಗಿಯೋ ಕಿರಣ,
ತೆಗಿ. ನೀನ್ ಬರುವೆ?
ಗಾಡಿ ಗಾಡಿ ತೆಗಿಯೋ.
ಗಾಡಿ ತೆಗಿ, ಏನ ಅಡ್ಡ ಹಾಕ್ಬಿಟ್ಟಿದ್ಯಲ್ಲ.
ಅಯ್ಯೋ, ಕೊಟ್ ಕಳ್ಸ್ತೀನಿ ಕಣಂತ ಮಾವಿನಕಾಯ.
ಅಯ್ಯೋ, ಏನ ಮಾವನ್ಕಾಯ? ಹ್ಞೂ, ಬೇಜಾನವೇ.
ಬಲ್ಲ.
ಬಾಯ್.
ಬಾಯ್ ಕಿರಣ. ದಿಶಾ.
ಇನ್ನು ಇವಾಗ ಜಸ್ಟ್ ಬಂದ್ವಿ, ಟೈಮ್ ಆಲ್ರೆಡಿ ಐದು ಮುಕ್ಕಾಲು ಆಗಿದೆ. ಬಂದು ಇವಾಗ ಎಲ್ಲರೂ ಕೂಡ ಫ್ರೆಶ್ ಅಪ್ ಆದ್ವಿ. ಏನು ದೇವಸ್ಥಾನಕ್ಕೆ ಹೋಗಿದ್ದು ಚೆನ್ನಾಗಿತ್ತು ನಿಜಕ್ಕೂ. ತುಂಬಾ ದಿನ ಹೋಗಿತ್ತು ದೇವಸ್ಥಾನಕ್ಕೆ ಹೋಗಿದ್ದು. ಅಲ್ಲಿಗೆ ಹೋದ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ ಅನ್ಸ್ತಾ ಇರುತ್ತೆ. ಆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದು ಚೆನ್ನಾಗಿತ್ತು. ಏನೋ ಫಂಕ್ಷನ್ ಅಲ್ಲೂ ಊಟ ಸೂಪರ್ ಆಗಿತ್ತು. ನಾಟಿ ಮರಿದು ನಿಜಕ್ಕೂ ಕೈಲಿ ಇನ್ನ ಸ್ಮೆಲ್ಲು ಹಂಗೆ ಐತೆ, ಸ್ಮೆಲ್ ನೋಡ್ಕೊಂತಾನೆ ಇರೋಣ ಅನ್ಸ್ತಾ ಇರುತ್ತೆ. ಅಷ್ಟು ಟೇಸ್ಟ್ ಚೆನ್ನಾಗಿತ್ತು ಅಡುಗೆ ಎಲ್ಲ. ಬಟ್ ಆ ಸೆಕೆನಲ್ಲಿ ಊಟ ಮಾಡೋದಕ್ಕಾಗ್ತಾ ಇರ್ಲಿಲ್ಲ. ಈ ಬೇಸಿಗೆನಲ್ಲಿ ಆ ಊಟ ಸ್ವಲ್ಪ ಕಷ್ಟ ಅನ್ಸುತ್ತೆ. ಅದು ಅಂತಲ್ಲ, ಹೊರಗಡೆ ಕೂತು ಊಟ ಮಾಡೋದು ಸ್ವಲ್ಪ ಕಷ್ಟನೇ ಅನ್ಸ್ತು. ಇನ್ನು ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯ್ತು. ಇನ್ನು ಸಿಂಪಲ್ ಆಗಿ ಏನಾದರೂ ಮೊಸರನ್ನ ಮತ್ತೆ ಇಲ್ಲ ಉಪ್ಪು ಸಾಂಬಾರು ಏನಾದರೂ ಮಾಡ್ಕೊಂತೀನಿ ನೈಟ್ಗೆ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.